ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಡೈಲಿ ಮಾಧ್ಯಮ. ನಾನು ಅಶೋಕ್ ದಾವಣಗೆರೆ. ಸೊ ಸಾಕಷ್ಟು ವಿಷಯಗಳನ್ನ, ಸಿನಿಮಾ ರಂಗದ ಕುರಿತು ಸಾಕಷ್ಟು ಮಾಹಿತಿಗಳನ್ನ ನೀವು ನಮ್ಮ ಡೈಲಿ ಮಾಧ್ಯಮ ಚಾನೆಲ್ನಲ್ಲಿ ನೋಡ್ತಾ ಇದ್ದೀರಿ. ಬಹಳ ವಿಶೇಷವಾಗಿ ಇತ್ತೀಚೆಗೆ ಕನ್ನಡದ ಖ್ಯಾತ ನಟ ನಿರ್ಮಾಪಕ mitra ಅವರ ಸಂದರ್ಶನವನ್ನು ಕೂಡ ನಾವು ನಮ್ಮ ಚಾನೆಲ್ನಲ್ಲಿ ನಮಗಾಗಿ ಬಿತ್ತರಿಸಿದ್ವಿ. ಇದೀಗ ಮತ್ತೊಮ್ಮೆ mitra ಅವರನ್ನ ಭೇಟಿ ಮಾಡಿದ್ವಿ. ಅದಕ್ಕೆ ಪ್ರಮುಖ ಕಾರಣ ರಾಗ ಸಿನಿಮಾ. ಎರಡ್ ಸಾವಿರದ ಹದಿನೇಳರಲ್ಲಿ ರಾಗ ಸಿನಿಮಾ ತೆರೆ ಕಂಡಿತ್ತು. ಆ ಸಿನಿಮಾ ಥಿಯೇಟರ್ನಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿಲ್ಲ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತು. ಅದಾದ ನಂತರ mitra ಅವರ ಸಿನಿ ಬದುಕು ಮುಗ್ದೇ ಹೋಯ್ತು ಅಂತ ಮಾತಾಡಿದವ್ರಿಗೆ mitra ಅವರು ತಮ್ಮ ಸಿನಿಮಾಗಳ ಮೂಲಕವೇ ಉತ್ತರ ಕೊಡ್ತಾ ಇದ್ದಾರೆ. ಬಹಳ ಬಿಗ್ ಕಮ್ಬ್ಯಾಕನ್ನು ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ರಾಗ ಸಿನಿಮಾಗೆ ಈಗ ಮರುಜೀವ ಬಂದಿದೆ. ಹೇಗೆ, ಇದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಸ್ವತಃ ನಟ mitra ಅವರು ನಮ್ಮ ಜೊತೆ ಇದ್ದಾರೆ ಮತ್ತು ಅವರ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಲಕ್ಷ್ಮೀಶ್ ಅವರು. ಅವ್ರು ಯಾಕೆ ನಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ ಅದರೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಆ, ಅವರೇ ಕೊಡ್ತಾರೆ. mitra ಅವರು ಮತ್ತು ಲಕ್ಷ್ಮೀಶ್ ಅವರು ಇಬ್ಬರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ <laughs> ಇಬ್ಬರಿಗೂ. ನೋಡಿ, ಲಕ್ಷ್ಮೀಶ್ ಅವರು, mitra ಸರ್. ಸೊ ಹೇಗನ್ಸುತ್ತೆ ರಾಗ ಸಿನಿಮಾ ಈಗ ಮತ್ತೆ ಮರುಜೀವ ಪಡ್ಕೊಂಡು ಆ, ತಮಿಳು ಭಾಷೆಯಲ್ಲಿ ದೊಡ್ಡದಾಗಿ ರಿಲೀಸ್ ಆಗೋದಕ್ಕೆ ಸಜ್ಜಾಗ್ತಾ ಇದೆ, ಏನು ಹೇಳ್ತೀರಿ?
ಡೈಲಿ ಮಾಧ್ಯಮಕ್ಕೆ ಮತ್ತೆ ಸ್ವಾಗತ, ಆಮೇಲೆ ಧನ್ಯವಾದಗಳು. ಎರಡನೇ ಬಾರಿ ಮತ್ತೆ ನಿಮ್ಮನ್ನು ನಾವು ಭೇಟಿಯಾಗುವ ಒಂದೊಂದು ಅವಕಾಶ ಅಶೋಕ್ ಅವ್ರ ಮೂಲಕ ಸಿಗ್ತಾ ಇದೆ. ರಾಗ ಅಪ್ಪಟ ಕನ್ನಡತನ ಇರುವಂಥ ಸಿನಿಮಾ, ಕನ್ನಡಿಗರ ಸಿನಿಮಾ, ಆ ಕನ್ನಡ ಕನ್ನಡಿಗರು ನೋಡಿದವರೆಲ್ಲ ಮೆಚ್ಚಿದಂಥ ಸಿನಿಮಾ. ಯಾವುದೇ ಕಾರಣಕ್ಕೂ ಆರ್ಥಿಕವಾಗಿ ಅದು ಸೋಲುವಂಥ ಸಿನಿಮಾ ಆಗಿರಲಿಲ್ಲ. ಆಗಿನ ರಿಲೀಸ್ ಮಾಡಿದಂಥ ಸಮಯ ಮತ್ತು ಜೊತೆಗೆ ಬಾಹುಬಲಿ ಟು, ಚಕ್ರವರ್ತಿ, ಹೆಬ್ಬುಲಿ, ರಾಜ್ಕುಮಾರ ಈ ಸಿನಿಮಾಗಳ ಮಧ್ಯೆ ನನ್ನ ರಾಗ ಸಿನಿಮಾ ಥಿಯೇಟರ್ಗಳು ಸಿಕ್ಕದೆ ಒದ್ದಾಡಿತ್ತು, ಕಷ್ಟ ಆಗಿತ್ತು, ಸ್ವಲ್ಪ ಆರ್ಥಿಕ ಮುಕ್ಕಟೆಲ್ಲವೂ ಕೂಡ ಆಗಿತ್ತು ನನಗೆ. ಈಗ ರಾಗಕ್ಕೆ ಮತ್ತೆ ಮರುಜೀವ ಬಂದಿದೆ. ನನ್ನ ಗೆಳೆಯ, ಬಾಲ್ಯದ ಗೆಳೆಯ, ಚಾಮರಾಜನಗರ ಚಂಡಕವಾಡಿಯ ಕೃಷಿಕ, ಅದ್ಭುತವಾದ ಕೃಷಿಕ ಅವರು ಈ ಸಿನಿಮಾ ನೋಡಿ ಮೆಚ್ಚಿ ಇದರ ಸಂಪೂರ್ಣವಾದ ತಮಿಳು ಹಕ್ಕನ್ನು ಪಡೆದು ಭಾಳ ಅದ್ಭುತವಾಗಿ ಅದನ್ನು ರಿಲೀಸ್ ಮಾಡೋದಕ್ಕೆ ಸಿದ್ಧ ಮಾಡಿದ್ದಾರೆ. ಹೊಸ ತಮಿಳು ಸಿನಿಮಾ ಏನೋ ಆ ರೀತಿಯಲ್ಲಿ ಸಿನಿಮಾ ಮೂಡಿ ಬಂದಿದೆ. ತುಂಬ ಖರ್ಚು ವೆಚ್ಚಗಳನ್ನು ಮಾಡಿ ಅದನ್ನು ಮತ್ತೆ ಮರುಜೀವ ಕೊಡ್ತಾ ಇದ್ದಾರೆ. ಭಾಳ ಉತ್ಸಾಹದಲ್ಲಿದ್ದೀವಿ, ಮತ್ತೆ ರಾಗ ಹಾಡುವಂಥ ಮೂಡಲ್ಲಿದ್ದೀವಿ. ನಾನು ಅವರಿಗೆ ಸ್ವಾಗತವನ್ನು ಕೋರ್ತೀನಿ. ಕನ್ನಡ ಚಲನಚಿತ್ರೋದ್ಯಮ ಒಬ್ಬ ನಿರ್ಮಾಪಕನಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೀನಿ. ಯಾಕೆಂದರೆ ತುಂಬ ಕನಸು ಹೊತ್ಕೊಂಡು ಸಣ್ಣ ವಯಸ್ಸಲ್ಲಿ ನಾವೆಲ್ಲರೂ ಕೂಡ ಜೊತೆಗೆ ಸಿನಿಮಾ ನೋಡ್ತಾ ಇದ್ದಂಥ ಬಸವೇಶ್ವರ ಥಿಯೇಟ್ರಲ್ಲಿ ಕೂಡ.
ಅವರು ತಮಿಳಲ್ಲಿ ರಾಗಂ ಅನ್ನೋ ಸಿನಿಮಾ ಹೆಸರಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಅದು ಮುಂದಿನ ತಿಂಗಳಲ್ಲಿ ಅದನ್ನು ರಿಲೀಸ್ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಾನು ಎಲ್ಲ ಮಾತಾಡಿದರೆ, ಯಾಗ ನಾನು ನಿರ್ಮಾಪಕ, ಕನ್ನಡ ಸಿನಿಮಾ ನಿರ್ಮಾಪಕ, ತಮಿಳು ರಾಗಂಗೆ ನಿರ್ಮಾಪಕರು ಲಕ್ಷ್ಮೀಶ್ ಅವರು, ಅವ್ರು ಮಾತಾಡಿದರೆ ಚೆನ್ನಾಗಿರುತ್ತೆ ಅಲ್ವಾ ಸರ್?
ಹೌದು, ಖಂಡಿತ.
ಮಾಧ್ಯಮ ತಂಡಕ್ಕೆ ಒಂದು ದೊಡ್ಡ ನಮಸ್ಕಾರಗಳು. ಹೀಗಾಗಿ ನಾನು ಹೇಳೋ ವಿಚಾರ ಏನಂತಂದರೆ, ಈ ಒಂದು ರಾಗಂ ಅನ್ನೋ ಒಂದು ಸಿನಿಮಾಕ್ಕೆ ನಮ್ಮ ಮಿತ್ರ ತಂಡದಿಂದ, ಮಿತ್ರ ಅಂದರೆ ನಮ್ಮ ಬಾಲ್ಯದ ಸ್ನೇಹಿತ, ಆ ಒಂದು ಸ್ನೇಹಿತನ ಜೊತೆ ಕೈಗೂಡಿ ಅವರ ಒಂದು ಒಂದು ಜೊತೆಗೂಡಿ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ಬಾಲ್ಯ ಸ್ನೇಹಿತ ರೇವಣ್ಣ. ರೇವಣ್ಣ ಅವರು ಎಲ್ ಎಲ್ ಬಿ ಮಾಡ್ಕೊಂಡು ವಕೀಲರಾಗಿದ್ದಾರೆ. ಅವರ ಒಂದು ಬೆಸುಗೆ ಮೇರೆಗೆ ಈ ಒಂದು ತಂಡ ಬೆಳೀಲಿ ಅನ್ನೋದು ನಮ್ಮ ಒಂದು ದೊಡ್ಡ ಒಂದು ಉದ್ದೇಶವಾಗಿದೆ ಸರ್. ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತಗೊಂಡು ನಮ್ಮ ರೇವಣ್ಣ, ನಮ್ಮ ಮಿತ್ರ ಅವರು ಎಲ್ಲ ಸೇರಿ ಒಂದು ನಾವೊಂದು ಒಗ್ಗೂಟಿ ಸೇರಿ ಮಾತಾಡುವಾಗ ತುಂಬ ಚೆನ್ನಾಗಿತ್ತು ಅನಿಸ್ತು. ಇದಕ್ಕೆಲ್ಲ ನನ್ನ ಮಿತ್ರರಿಂದ ಸಹಕಾರ, ಅವರ ಹಿಂದೆಯಿಂದ ನಾನು ಕಲಿಬೇಕಾದದ್ದು, ಮಾಡಬೇಕಾದದ್ದು ಒಂದು ಪ್ರೋತ್ಸಾಹ ತಮ್ಮೆಲ್ಲ ಮಾಧ್ಯಮದಿಂದ ಆಗಬೇಕು ಅನ್ನೋದೇ ನನ್ನ ಒಂದು ಇದೆ.
ಚಾಮರಾಜನಗರ ಜಿಲ್ಲೆಯಲ್ಲಿ ಅಲ್ಲಿ ಓದಿದ್ದು, ಅಲ್ಲಿ ಆಡಿದ್ದು, ಅಲ್ಲಿ ಬೆಳೆದಿದ್ದು, ಇತ್ತೀಚೆಗೆ ನಿಮ್ಮ ರೀಯೂನಿಯನ್ ಬಗ್ಗೆ ಕೂಡ ಹೇಳ್ತಾ ಇದ್ರು, ಬಹಳ ಖುಷಿ ಆಯಿತು. ಏನ್ ಅನ್ಸುತ್ತೆ, ಗೆಳೆಯ ನಟರಾಗಿ ದೊಡ್ಡದಾಗಿ ಬೆಳೆದಿದ್ದಾರೆ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ನಟರಾಗಿದ್ದಾರೆ, ನಿರ್ಮಾಪಕರಾಗಿದ್ರು. ಸೊ ಅವರ ಸಿನಿಮಾ ಮೂಲಕ ನೀವು ಈಗ ನಿರ್ಮಾಪಕರಾಗ್ತಿದ್ದೀರಿ, ಅಂದ್ರೆ ಒಂದ್ ರೀತಿ ನಿರ್ಮಾಪಕರೇ ನೀವು ತಮಿಳು ಚಿತ್ರಕ್ಕೆ. ಏನ್ ಅನ್ಸುತ್ತೆ?
ನಾನು ಹುಟ್ಟು ಕೃಷಿಕ.
ಓಕೆ,
ಕೃಷಿಕನಾಗಿ ನಮ್ಮ ಸ್ನೇಹ ಬಾಂಧ ಕೃಷಿ ಕೃಷಿಕ ನಾನು.
ಅಂದ್ರೆ ಸಮಗ್ರ ಕೃಷಿ ಮಾಡ್ತೀರಿ.
ಹೇಳಿ ಕೇಳಿ ನಾವೆಲ್ಲ ಬಾಂಧವ್ಯದಲ್ಲಿ ಓದೋದಲ್ದೇ ಕೃಷಿಕನಾಗಿದ್ದೆ. ನಮ್ಮ ಸ್ನೇಹಿತ, ನಮ್ಮ ಬಾಲ್ಯ ಸ್ನೇಹಿತ. ಆಮೇಲೆ ನಮ್ಮಲ್ಲಿ ಒಂದು ಟೀಮ್ ಇದೆ. ನಮ್ಮ ಒಂದು ಆ ಒಂದು ಮೂವತ್ತು ವರ್ಷದ ಒಂದು ಟೀಮ್ ಏನಿದೆ, ನಾವು ಬಾಲ್ಯದಲ್ಲಿ ಓದಂಥ ನಾವೆಲ್ಲ ಏನೇ ಕಷ್ಟಗಳು ಬಂದರೂ, ಒಳ್ಳೇದು ಕೆಟ್ಟದಾದರೂ ನಾವೆಲ್ಲ ಸಮಂಜಸವಾಗಿ ಗೂಡಿ ನಾವು ಅದನ್ನು ಎದುರಿಸುವಂಥ ಒಂದು ಸಾಮರ್ಥ್ಯ ಹೊಂದಿದ್ದೀವಿ. ಆ ಸಾಮರ್ಥ್ಯನ ಯಾವತ್ತೂ ಬಿಟ್ಕೊಡ್ಬಾರ್ದು.
ಓಕೆ, ರಾಗ ಬಹಳ ಅದ್ಭುತವಾಗಿ ಮೂಡಿ ಬಂದಂತಹ ಸಿನಿಮಾ. ದೊಡ್ಡ ದೊಡ್ಡ ತಂತ್ರಜ್ಞರು ಸಿನಿಮಾಗೆ ಕೆಲಸ ಮಾಡಿದ್ರು. ಎಲ್ಲವೂ ಟೈಮ್ ಅಷ್ಟೇ. ಒಂದು ಒಳ್ಳೆ ಸಿನಿಮಾ ಗೆಲ್ಲಿಲ್ವಲ್ಲ ಅನ್ನುವಂತಹ ಬೇಸರ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಇತ್ತು. ಸಿನಿಮಾ ನೋಡಿ ಯಾಕೆ ಈ ಸಿನಿಮಾ ಗೆಲ್ಲಿಲ್ಲ, ಎಷ್ಟು ಅದ್ಭುತವಾದಂತಹ ಸಿನಿಮಾ ಅಂತ ಅನ್ಸಿತ್ತು. ಎಸ್, ಅದಕ್ಕೆ ಯಾವಾಗಲೂ ಒಂದು ದಿನ ಒಳ್ಳೇದಕ್ಕೆ ನ್ಯಾಯ ಸಿಗುತ್ತೆ, ಒಳ್ಳೇದಕ್ಕೆ ಹಾ ಒಂದು ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಂಟು ವರ್ಷಗಳ ನಂತರ ಸಿನಿಮಾ ರೀ ರಿಲೀಸ್ ಆಗ್ತಿದೆ. ಸೊ ಗೆಳೆಯ ರಿಲೀಸ್ ಮಾಡ್ತಿದ್ದಾರೆ ಸರ್. ಸೊ ಗೆಳೆಯನ ಬಗ್ಗೆ ಏನು ಹೇಳ್ತೀರಿ, ನಿಮ್ಮ ಬಾಲ್ಯದ ಗೆಳೆಯನ ಬಗ್ಗೆ?
ಇಲ್ಲ, ಮೊದಲೇ ಲಕ್ಷ್ಮೀಶ್ ಅವರಿಗೆ ನಾನು thanks ಹೇಳ್ತೀನಿ. ಯಾಕಂದರೆ ಅವ್ರ ಕ್ಷೇತ್ರವನ್ನು ಬದಲಾವಣೆ ಮಾಡಿದ್ದಾರೆ. ಅಂದರೆ ಮೊದಲಿಂದ ಒಂದು ಸಿನಿಮಾೋತ್ಸವ ಇತ್ತು ಅವರಿಗೆ, ಏನಾದರೂ ಒಂದು ಮಾಡಬೇಕು. ನಂಗೆ ಯಾವಾಗಲೇ ಫೋನ್ ಮಾಡೋರು, ಒಂದು ಒಂದು ಕೋಟಿ ಎರಡು ಕೋಟಿಲಿ ಏನಾದ್ರು ಒಂದು ಸಿನಿಮಾಗಳು ಮಾಡಬೇಕು ನಾವು ಹಾಗೆ ಹೀಗೆ ಅಂತ ಹೇಳೋರು. ಬೇಡ, ಕಾಲ ಕೂಡಿ ಬರಲಿ. ಆಮೇಲೆ ನಾವು ಇನ್ನೊಂದು ಸಿನಿಮಾ ಹೌದು ಹುಲಿಯ ಅನ್ನೋ ಸಿನಿಮಾ ಕತೆ ಹೇಳಿದ್ದೆ, ಮಾಡ್ತೀವಿ ಅಂತ. ಒಂದು ಮೂರ್ನಾಲ್ಕು ಕೋಟಿ ಬಜೆಟಿನ ಸಿನಿಮಾ. ಮೊದಲ ಬ ಅಂದರೆ ಪ್ರಥಮ ಚುಂಬನಂ ದಂತಭಗ್ನಂ ಆಗಬಾರ್ದು, ಸಣ್ಣದರಲ್ಲಿ ಇದರ ಅನುಭವ ಆಗಲಿ ಉದ್ದೇಶಕ್ಕೋಸ್ಕರ ಅವರ ಕೋರಿಕೆಯಂತೆ. ಆ್ಯಕ್ಚುಲಿ ಇದು ಮಲೇಷ್ಯಾ ಬೇಸ್ ಕಂಪ್ನಿ ಲೈಕಾ ಕಂಪ್ನಿಗೆ ಇದು ಮಾತುಕತೆ ಆಗಿದಂಥ ಸಿನಿಮಾ ಇದು.
ಲೈಕಾ
ಅಲ್ಲ ಅಲ್ಲ ಹೌದು, ಆದಂಥ ಸಿನಿಮಾ ಇದು. ಬಾಲನ್ ಅಂತ ಹೇಳ್ಬಿಟ್ಟು ಅವರು ಆಲ್ರೆಡಿ ಮಾತಾಡಿ ಈಗಲೂ ಕೂಡ ಉತ್ಸುಕರಾಗಿದ್ದಾರೆ ಅವರು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಭಾಳ ಚೆನ್ನಾಗಿದೆ. ತಮಿಳಲ್ಲಿ ರಿಲೀಸ್ ಮಾಡೋಣ ಇದನ್ನು, ವರ್ಲ್ಡ್ ವೈಡ್ ರಿಲೀಸ್ ಮಾಡೋಣ. ಸಿಂಗಪುರ್, ಮಲೇಷಿಯಾ, ಶ್ರೀಲಂಕಾದಲ್ಲೆಲ್ಲ ಕೂಡ ತುಂಬ ಸಿಕ್ಕುತ್ತೆ ನಿಮಗೆ. ಅಂದರೆ ಈ ಸಿನಿಮಾ ನೀವು ಹತ್ತು ವರ್ಷ ಆದ ರಿಲೀಸ್ ಆದರೂ ಕೂಡ ಆ ಫೇರಿ ಟೇಲ್ ಇದೆ. ಯಾವುದೇ ಕಾಲಾಂತರನ ಕಾಲಘಟ್ಟಗಳನ್ನು ನಾವು ತೋರಿಸಿಲ್ಲ. ಒಂದು ಫೇರಿ ಟೇಲ್, ಒಂದು ಹೊಸ ಒಂದು ಕಾಲ್ಪನಿಕ ಜಗತ್ತನ್ನು ನಾವು ಕಟ್ಟಿರೋ ಕಾರಣ ಅದು ಯಾವ ಸಂದರ್ಭದಲ್ಲೂ ಕೂಡ ಅದು ರಿಲೀಸ್ ಆಗುತ್ತೆ, ಅದು ಚೆನ್ನಾಗಾಗುತ್ತೆ. ಆಮೇಲೆ ಒಳ್ಳೊಳ್ಳೆ ನಟರಿದ್ದಾರೆ. ಬಾಮ ಅವರ ಅದ್ಭುತ ಅಭಿನಯ, ರಮೇ ಹಿರಿಯ ನಟ ರಮೇಶ್ ಭಟ್ರು ಅವರ ಅಭಿನಯ, ಅವಿನಾಶ್ ಸರ್, ಜಯ ಜಗದೀಶ್ ಅವರು, C K Chandru, C K Geetha ಅವರು, ಚಂದ್ರು ಅವರು, ಇವರೆಲ್ಲರೂ ಕೂಡ ಇರುವಂಥ ಒಂದು ಸಿನಿಮಾ, ನಟರಾಗಿ ಭಾಳ ಕ್ವಾಲಿಟಿ ಇರುವ ಸಿನಿಮಾ. ಜೊತೆಗೆ ಅರ್ಜುನ್ ಜನ್ಯ ಅವರ ಎಪ್ಪತ್ತೈದನೇ ಸಿನಿಮಾ ಇದು, ಅದನ್ನು ಸಂಭ್ರಮಿಸಿದ್ವಿ ನಾವು. ಈಗ ಈಗ ತಮಿಳಲ್ಲಿ ಕೂಡ ಹಾಡುಗಳು ಕೇಳಿದ ತಕ್ಷಣ ತಮಿಳು ಸಿನಿಮಾ ಏನೋ, ತಮಿಳು ಸಿನಿಮಾಗೋಸ್ಕರ ಬರೆದಿದ್ದಾರೇನೋ, ತಮಿಳು ಸಿನಿಮಾ ಏನು ಅನ್ನೋ ಮಟ್ಟದ ಒಂದು ಭಾವನೆ ಅಲ್ಲಿ ಹುಡ್ತಾ ಇದೆ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೈಲಿ ನಾವು ಅದನ್ನು ಬ ಕಲರ್ ಎನ್ಹಾನ್ಸ್ ಆಗಿದೆ. ವೈಟ್ ಲೋಟಸಲ್ಲಿ ಕಲರ್ ಎನ್ಹಾನ್ಸ್ ಆಗಿದೆ. ಮೊನ್ನೆ ನಾನು ಅಲ್ಲಿ ಕೂತ್ಕೊಂಡು ಕಲರ್ ಎನ್ಹಾನ್ಸ್ ಕೂತ್ಕೊಂಡಾಗ ಒಬ್ಬರು ನಿರ್ಮಾಪಕರು ಓದಿ ಕೊಡ್ತೀರಾ ನಮಗೆ ಸಿನಿಮಾನ ಅಂತಿಲ್ಲ ಸರ್, ಕೊಟ್ಟಾಗ್ಬಿಟ್ಟಿದೆ, ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ ಒಂದು ಏರಿಯಾ ಅಂದರೆ ಅಂದರೆ ಆಲ್ರೆಡಿ ಬಿಸ್ನೆಸ್ ಆಗ್ತಾ ಇದೆ. ಅಂದರೆ ನಾನು ಹೇಳ್ದಂಗೆ ನಾನು ದೇವರನ್ನ ನಂಬುವಂಥ ವ್ಯಕ್ತಿ. ದೇವರು ಕೆಲವು ಸಂದರ್ಭದಲ್ಲಿ ಕೆಲವರ ಮೂಲಕ ಬಂದು ಕೆಲವುದನ್ನು ದಡ ಸೇರಿಸ್ತಾರೆ. ನನಗನ್ಸುತ್ತೆ ನಮ್ಮ ಜರ್ನಿಯಲ್ಲಿ ಲಕ್ಷ್ಮೀಶ ಒಂದು ಇದು ಈ ದಿಕ್ಕನ್ನು ಗೆಲುವಿನ ಕಡೆ ದಾಟುವುದರಲ್ಲಿ ಅವರ ನಾಯಕತ್ವದಲ್ಲಿ ಗೆಲುವು ಕಾಣ್ ಕಾಣುತ್ತೆ ಅನ್ನೋ ನಂಬಿಕೆ ನನಗಿದೆ. ಜಾ ತುಂಬ ದೊಡ್ಡ ಲಾಭ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕೂ ನಾವು ಹಾಕಿರೋ ಬಂಡವಾಳ ಖಂಡಿತ ಬ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ನಮಗೆಲ್ರಿಗೂ ಇದೆ. ನೋಡಿದ ತಕ್ಷಣ ಒಂದು ತಮಿಳು ಸಿನಿಮಾ ಏನೋ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಈಗ ಈಗ ಮಲಯಾಳಂದು ವರ್ಕ್ ನಡೀತಾ ಇದೆ, ತೆಲುಗು ಅದರ ವರ್ಕ್ ನಡೀತಾ ಇದೆ. ಮೊದಲಿಗೆ ನಾವು ಈಗ ತಮಿಳನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ತಮಿಳಿನ ಸಂಪೂರ್ಣ ಜವಾಬ್ದಾರಿಯನ್ನು ಲಕ್ಷ್ಮೀಶ್ ಅವರು ಮತ್ತು mitra ಸಿನಿ ಕ್ರಿಯೇಷನ್ಸ್ ಬ್ಯಾನರ್ ನಡಿಯಲ್ಲಿ ಅದು ನಡೀತಾ ಇದೆ. ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.